ಸರ್.
ಬಿಜಾಪುರ ಜಿಲ್ಲೆ ದೊಡ್ಡ ಮಟ್ಟದೊಳಗಡೆ ಅಂಬೇಡ್ಕರ್ ಅವರನ್ನು, ಅಂಬೇಡ್ಕರ್ ಚಿಂತನೆಗಳಿಂದ ಪ್ರಭಾವಿತವಾಗಿರ್ತಕ್ಕಂಥ ಒಂದು ಜಿಲ್ಲೆ ಇದು. ಅಂಬೇಡ್ಕರ್ ಅವರು ಈ ಬಿಜಾಪುರಕ್ಕೆ ಬಂದು ಹೋಗಿದ್ದಾರೆ. ಅವರ ಇಡೀ ಚಿಂತನೆಗಳಿಂದ ಪ್ರಭಾವಿತರಾಗಿರ್ತಕ್ಕಂಥ ಜನ ಬೇರೆ ಬೇರೆ ರೀತಿಗಳಲ್ಲಿ ಜನಕ್ಕೆ ಆ ವಿಚಾರವನ್ನು ತಲುಪಿಸುವಂಥ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಅಂದರೆ ಸಾಮಾನ್ಯ ಓದು ಬರಲಾರ್ದಂಥ ಹೆಣ್ಮಕ್ಳು ಕೂಡ ತಮ್ಮ ದಿನನಿತ್ಯದ ದುಡಿಮೆಯಲ್ಲಿ ಕೂಡ ಅಂಬೇಡ್ಕರ್ ವಿಚಾರಗಳನ್ನು ಹಾಡಾಗಿಸಿ ಜನಕ್ಕೆ ತಲುಪಿಸುವಂಥ ಕೆಲಸ ಮಾಡಿದ್ದಾರೆ. ಇದು ವ್ಯಾಪಕವಾಗಿ ನಡೆದಿದೆ. ಇಂಥ ನೆಲದೊಳಗಡೆ ಅಂಬೇಡ್ಕರ್ ವಿಚಾರಗಳ ಪ್ರಭಾವಿಸಿರ್ತಕ್ಕಂಥ ಈ ಭೂಮಿ ಒಳಗಡೆ ಇದೇ ಅಕ್ಟೋಬರ್ 6ನೇ ತಾರೀಕು ಅಂಬೇಡ್ಕರ್ ವಿಚಾರಧಾರೆಗಳನ್ನು ಹೇಳ್ತಕ್ಕಂಥ, ಕ್ರಾಂತಿಕಾರ ಗೀತೆಗಳನ್ನು ಹಾಡ್ತಕ್ಕಂಥ ಒಂದು ಸಾಂಸ್ಕೃತಿಕ ಮೇಳ ಕಂದಗಲ್ ಹನುಮಂತರಾವ್ ರಂಗಮಂದಿರದೊಳಗೆ ನಡೀತಾ ಇದೆ. ಅವತ್ತು ಬೆಳಗ್ಗೆ 10:30ರಿಂದ ಈ ಕಾರ್ಯಕ್ರಮ ಶುರುವಾದರೆ ರಾತ್ರಿ 9 ಗಂಟೆವರೆಗೆ ಕೂಡ ನಡೀತಾ ಇದೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ 9 ಈ ಕ್ರಾಂತಿಕಾರಕ ಹಾಡುಗಳನ್ನ ಹಾಡ್ತಕ್ಕಂಥ, ಹೋರಾಟಗಳ ಹಾಡುಗಳನ್ನ ಹಾಡ್ತಕ್ಕಂಥ ತಂಡಗಳು ಬರ್ತಾ ಇದ್ದಾವೆ. ಮೈಸೂರಿನ ನಿರ್ದಿಗಂತ ತಂಡ ಮುಖ್ಯವಾಗಿ ಈ ಸಮಾನತೆಯ ಸೊಲ್ಲುಗಳನ್ನು ಹೇಳ್ತಕ್ಕಂಥ ಹೋರಾಟದ ಹಾಡುಗಳನ್ನು ಹಾಡುವಂಥ ಒಂದು ತಂಡ ಇಲ್ಲಿ ಬರ್ತಾ ಇದೆ. ಕೊಪ್ಪಳದ ಧರಣಿ ಸಾಂಸ್ಕೃತಿಕ ಕಲಾ ತಂಡ ಇಲ್ಲಿ ಬರ್ತಾ ಇದೆ. ಗದಗಿನ ದಲಿತ ಕಲಾ ಮಂಡಳಿ ತಂಡ ಇಲ್ಲಿ ಬರ್ತಾ ಇದೆ. ಅದೇ ಗದಗ ಜಿಲ್ಲೆಯ ಅರುಣೋದಯ ಕಲಾ ತಂಡ ಇಲ್ಲಿ ಬರ್ತಾ ಇದೆ. ನಮ್ಮ ಧಾರವಾಡದ ಶಂಭಯ್ಯ ಹಿರೇಮಠ ಅವರ ತಂಡ ಬರ್ತಾ ಇದೆ. ಚಿಂತಾಮಣಿಯಿಂದ ಬೇರು ಬೆವರು ಕಲಾ ತಂಡ ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ಇಡೀ ಈ ಎಲ್ಲ ತಂಡಗಳ ಮುಖ್ಯ ಜೀವಾಳ ಅಂತಂದರೆ ಅವರು ಅದ್ಭುತವಾಗಿ ಕ್ರಾಂತಿಗೀತೆಗಳನ್ನ ಹಾಡ್ತಾರೆ, ಹೋರಾಟದ ಹಾಡುಗಳನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ಈ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಇನ್ನಿತರ ಹಾಡುಗಳನ್ನು ಕೂಡ ಹಾಡ್ತಾರೆ. ಅದು ಅಲ್ಲದೆ ಇತ್ತೀಚೆಗೆ ಏನು ಎಂ.ಎಂ. ಕಲಬುರ್ಗಿ ಅವರು ಹತ್ಯೆಗೀಡಾದರು.
ಏನು ಈ ಮತೀಯ ಶಕ್ತಿಗಳು ಅವರನ್ನು, ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಸಹಿಸಲಾರದೆ ಹತ್ಯೆ ಮಾಡಿದರು. ಅವರ ಜೀವನಾಧಾರಿತವಾದಂಥ ಒಂದು ನಾಟಕ ರಕ್ತ ವಿಲಾಪ ಅನ್ನುವಂಥದ್ದು ರಾಯಚೂರಿನ ಸಮುದಾಯ ತಂಡ ಅವತ್ತು ಅಭಿನಯಿಸ್ತಾ ಇದೆ. ಭಾಳ ಮುಖ್ಯವಂತ ನಾಟಕ ಅದು. ಈ ಬಿಜಾಪುರ ಜಿಲ್ಲೆಯ ನನ್ನ ಎಲ್ಲ ಗೆಳೆಯರು, ಹೋರಾಟದ ಗೆಳೆಯರು, ಬೇರೆ ಬೇರೆ ದಲಿತ ಸಂಘಟನೆ ಹೋರಾಟದ ಗೆಳೆಯರು, ಬೇರೆ ಬೇರೆ ಎಡಪಂಥೀಯ ಪ್ರಗತಿಪರ ಸಂಘಟನೆಗಳ ಹೋರಾಟದ ಗೆಳೆಯರು ಎಲ್ಲರೂ ಈ ಮೇ ಬಳಗ ಮತ್ತು ಬೇರೆ ಬೇರೆ ತಂಡಗಳೆಲ್ಲ ಸೇರಿ ಕೂಡ ಈ ವ್ಯವಸ್ಥೆ ಮಾಡಿರ್ತಕ್ಕಂಥ ಈ ಜಾನಕಲಾ ಸಾಂಸ್ಕೃತಿಕ ಮೇಳಕ್ಕೆ ಆಗಮಿಸಬೇಕು ಅಂತ ನಾನು ಕೋರ್ಕೊಳ್ತೇನೆ.